ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಪನ್ನೀರ್ ವೆಜ್ ರೋಲ್ನ ಮಾಡೋಣ. ಪನ್ನೀರಿಗೆ ವೆಜ್ ರೋಲ್ಗೆ ಬೇಕಾದಂಥ ಐಟಮ್ಗಳು ಕ್ಯಾರೆಟು, ಟೊಮ್ಯಾಟೊ, ಬೀನ್ಸು, ಕರಿಬೇವಿನ ಸೊಪ್ಪು, ದೊಡ್ಡ ಮೆಣಸಿನ್ಕಾಯಿ, ಈರುಳ್ಳಿ. ಕ್ಯಾರೆಟ್ನ ಈ ಥರ ದೊಡ್ಡ ದೊಡ್ಡದಾಗಿ ತೆಳ್ಳಗೆ ಪೀಸ್ ಮಾಡ್ಕೊಂಡು ಹೆಚ್ಕೊಳ್ಳೋಣ. ಎಲ್ಲವನ್ನೂ ಅಷ್ಟೇ ನೋಡಿ, ಈ ಥರ ಎಳೆ ಎಳೆಯಾಗಿ ಪೀಸ್ ಬರೋಂಗೆ. ಇದು ದೊಡ್ಡ ಮೆಣಸಿನ್ಕಾಯಿನೂ ಸಹ, ಕ್ಯಾಪ್ಸಿಕಮ್ ಅದನ್ನು ಹೀಗೆ ತೆಳ್ಳಗೆ ಸ್ವಲ್ಪ ಉದ್ದುದ್ದಕ್ಕೆ ನೀಟಾಗಿ ಹೆಚ್ಕೊಳ್ಳೋಣ. ನೋಡಿ, ಈ ಥರ ಬರಬೇಕು. ಹಾಗೆ ಬೀನ್ಸ್ನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ಳಿ. ನಿಮಗೆ ಇದು ಬೀನ್ಸು ದೊಡ್ಡದು ಬೇಕು ಅಂದರೆ ನೀವು ದೊಡ್ಡ ದೊಡ್ಡ ಹೆಚ್ಚಾಡಿ, ನಂಗೆ ಸ್ವಲ್ಪ ಚಿಕ್ಕದು ಬೇಕಿತ್ತು. ಈರುಳ್ಳಿನೂ ಅಷ್ಟೇ ಈ ಥರ ಉದ್ದುದ್ದಕ್ಕೆ ತೆಳ್ಳಗೆ ಹೆಚ್ಕೊಳ್ಳೋಣ. ಇದಾದಮೇಲೆ ಟೊಮ್ಯಾಟೊ, ಟೊಮ್ಯಾಟೊನ ಈ ಥರ ಹೆಚ್ಕೊಂಡು ಎಲ್ಲವನ್ನೂ ಒಂದು ಹೆಚ್ಚಿಟ್ಕೊಂಡ್ಬಿಟ್ಟು, ಇದು ಪನ್ನೀರು, ಇದು ಹೋಮ್ ಮೇಡ್ ಪನ್ನೀರು. ಪನ್ನೀರನ್ನ ಈ ಥರ ಇಟ್ಕೊಳ್ಳೋಣ. ನೋಡಿ, ಒಂದು ಬಾಣಲಿಗೆ ಎಣ್ಣೆ ಕಾಯ್ದು ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ನಂತರ ಈರುಳ್ಳಿ ಹಾಕೋಣ. ಈರುಳ್ಳಿ ಹಾಕಿ ಕೈ ಆಡಿಸ್ಕೊಳ್ಳೋಣ ಸ್ವಲ್ಪ. ಈರುಳ್ಳಿ ಬೆಂದಾದಮೇಲೆ ಮೊದಲು ಬೀನ್ಸು ಮತ್ತು ಕ್ಯಾರೆಟ್ನ ಹಾಕಿ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಅದು ಗಟ್ಟಿ ಇರೋದ್ರಿಂದ ಬೇಗ ಬೇಯಲ್ಲ, ಹಾಗಾಗಿ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಕ್ಯಾಪ್ಸಿಕಮ್ಮು, ಟೊಮ್ಯಾಟೊ ಬೇಗನೆ ಬೆಂದ್ಬಿಡುತ್ತೆ. ನೋಡಿ, ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ. ಇದಾದಮೇಲೆ ಕ್ಯಾಪ್ಸಿಕಮ್ ಹಾಕೊಳ್ಳೋಣ. ಕ್ಯಾಪ್ಸಿಕಮ್ ಆದಮೇಲೆ ಟೊಮ್ಯಾಟೊ ಹಾಕೊಳ್ಳೋಣ. ಈಗ ಚೆನ್ನಾಗಿ ಕ ಎಲ್ಲದು ನೀಟಾಗಿ ಮಿಶ್ರಣ ಆಗಂಗೆ ಕೈ ಆಡಿಸೋಣ. ಇದಾದಮೇಲೆ ಸ್ವಲ್ಪ ಉಪ್ಪು, ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೊಳ್ಳಿ. ನಾನು ಒಂದೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಅದನ್ನು ಕೈ ಆಡಿಸ್ಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಈಗ ಎತ್ತಿಟ್ಕೊಂಡಿರೋ ಪನ್ನೀರ್ ಇದೆಯಲ್ಲ, ಅದನ್ನು ಒಂದು ಸೈಡಲ್ಲಿ ನಾನು ಅದನ್ನು ಸಪ್ರೇಟಾಗಿ ಏನೂ ರೋಸ್ಟ್ ಮಾಡ್ಕೊಳ್ಳಿಲ್ಲ, ಫ್ರೈ ಮಾಡ್ಕೊಳ್ಳಿಲ್ಲ, ಹಾಗಾಗಿ ಇದರಲ್ಲೇ ಹಾಕ್ತಾಯಿದ್ದೀನಿ. ಇಲ್ಲೇ ಸಪ್ರೇಟ್ ಒಂದು ಇದರಲ್ಲಿ ಅರ್ಧ ಭಾಗದಲ್ಲಿ ಅದನ್ನು ಮಾಡಿಕೊಂಡು ಅರ್ಧ ಭಾಗದಲ್ಲಿ ತರಕಾರಿನೆಲ್ಲ ಬೇಯಿಸ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನು ಶುಗರ್ನ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಎಲ್ಲನೂ ಮಿಶ್ರಣ ಮಾಡ್ಕೊಳ್ಳೋಣ ನೀಟಾಗಿ. ಈಗ ಏನು ಚಪಾತಿಗೆ ಏನಿದೆ, ಚಪಾತಿದು ಲಟ್ಟಿಸಿಟ್ಕೊಂಡಿರೋ ಚಪಾತಿ, ಅದಕ್ಕೆ ನಾವೇನು ಬೇಯಿಸಿಟ್ಕೊಂಡಿದ್ದೀವಲ್ಲ ವೆಜಿಟೇಬಲ್ಸ್ ಎಲ್ಲ, ಅದನ್ನು ಹಾಕಿ ನೀಟಾಗಿ ರೋಲ್ ಮಾಡೋಣ. ಈಗ ರೋಲ್ ಮಾಡಿ ಕಟ್ ಮಾಡೋಣ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ವೆಜಿಟೇಬಲ್ ರೋಲ್. ಸುಮ್ಮನೆ ದುಬಾರಿ ಕೊಟ್ಟು ಆಚೆ ಕಡೆ ಹೊಟ್ಟೆ ಕೆಡಿಸ್ಕೊಳ್ಳೋಕ್ಕಿಂತ ಮನೆಯಲ್ಲೇ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಮಕ್ಕಳು ಎಲ್ಲರೂ, ದೊಡ್ಡವರು ಚಿಕ್ಕವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ತುಂಬ ರುಚಿಕರ ಆಗಿದೆ veg roll. Please try.